ಅಲ್ಲ ಸರ್, ಈಗ ಬೈಲಾದಲ್ಲಿನೇ ಇದೆ ಅಲ್ಲ, ಈಗ ಮಾಡ್ಕೋಬಾರ್ದು ಅಂತ ಆದ್ರೂ ಕೂಡ ನೀವು ಇಲ್ಲಿವರೆಗೂ ಯಾಕೆ ಸುಮ್ಮನೆ ಇದ್ರಿ? ಮತ್ತೆ ಮಾಡೋಕ್ ಹೋದ್ರಿ ನಿಮ್
ಗೊತ್ತಿದ್ರು ಸುಮ್ಮನೆ ಇದ್ರಲ್ಲ ಸರ್.
ಇಷ್ಟಕ್ಕೆಲ್ಲ ಅವಕಾಶ ಕೊಟ್ಟಿರಲ್ಲ ಅವ್ರಿಗೆ.
ಬೈಲಾದಲ್ಲಿ ಟ್ರಸ್ಟ್ ಬೈಲಾದಲ್ಲಿ ಯಾವುದೇ ವೈಯಕ್ತಿಕ ಆಸ್ತಿ ಮಾಡಬಾರ್ದು ಅಂತ ಇದೆ ಇಲ್ಲ?
ಇಷ್ಟಕ್ಕೆಲ್ಲ ಅವಕಾಶ ಕೊಟ್ರಲ್ಲ,
ವೈಯಕ್ತಿಕ ಮಾಡ್ಕೋಬಾರಂತ ನಮ್ ಟ್ರಸ್ಟ್ ಅಲ್ಲಿ ಇದೆ. ಅವ್ರಿಗೆ ಹಲವಾರು ಬಾರಿ ನಾವು ತಿಳಿಸಿದೀವಿ ಇದನ್ನ.
ಯಾಕೆ
ಸರ್, ಅದು
ಅದ ಅವಕಾಶ ಕೊಟ್ರೆ ಹೆಂಗ್ರಿ?
ಅವಕಾಶ ಕೊಟ್ರಿ ಅಂತ ಇಲ್ಲಿವರೆಗೂ?
ದೊಡ್ಡ ನಿಯಮನೇ ಅವರು ಉಲ್ಲಂಘನೆ ಮಾಡಿದ್ರು ಸರ್ ಅದು.
ನೋಟಿಸ್ ನೋಟಿಸ್ ಕೂಡ ನಮ್ಮ ಅಧ್ಯಕ್ಷರು ನೋಟಿಸ್ ಕೂಡ ಕೊಟ್ಟಿದ್ದಾರೆ ಅವ್ರಿಗೆ ಒಂದ್ಸಾರಿ. ಅದಕ್ಕೆ ಉತ್ತರ ಕೂಡ ಕೊಟ್ರ ಅವರು.
ಅವ್ರು ಮಾತಾಡಿದ್ದು ಕೊಟ್ಟಿದಾರ ಅವ್ರು.
ಸರ್, ಈಗ ಸರ್, ಈಗ
ಈಗ ಆಸ್ತಿ ಬಗ್ಗೆ
ಮಾತಾಡಿದ್ದು
ತಾವು ಹೇಳಿದ್ರಿ
ಏನಾದ್ರು ಕೊಟ್ಟಿದಾರ?
ಕೊಟ್ಟಿದಾರ, ಆಸ್ತಿ ಆಸ್ತಿ ಮಾಡ್ಕೊಂಡಿದ್ದು ಕೊಟ್ಟಿಲ್ಲ.
ಒಂದ್ ವೇಳೆ ಟ್ರಸ್ಟ್ ಪರ್ಯಾಯವಾಗಿ ಮಾಡ್ಕೊಂಡಾದ್ರೆ ಒಂದು, ಈಗ ತಾವೇ ನೇರವಾಗಿ ಹೇಳ್ತಾ ಇದ್ರೆ ಅವ್ರು ಮುಂದಿನ ಚುನಾವಣೆ ತಯಾರಿ ಮಾಡ್ತಾರೆ.
ಹೌದೌದು,
ಇಷ್ಟೆಲ್ಲ ಗಮನಕ್ಕಿದ್ದ ಮೇಲೆ ಕ್ರಮ ಕೈಗೊಳ್ಳಕ್ಕೆ ಯಾಕೆ ಹಿಂದೆ ಇಟ್ರು?
ಇತ್ತೀಚೆಗೆ ಆದಂತ ಬೆಳವಣಿಗೆಗಳು ಅದಕ್ಕೆ ಹೇಳ್ತಾ ಇದ್ದೀನಲ್ಲ ನಾನು. ಈ ಇತ್ತೀಚೆಗೆ ಈ ಮೂರು ವರ್ಷ ನಾವೇನು ಹೋರಾಟ ಮಾಡಿದ್ವಿ, ಮೂರು ವರ್ಷ ಹೋರಾಟ ಮಾಡಿದಾಗ ಪಕ್ಷಾತೀತವಾದ ಹೋರಾಟ ಇತ್ತು ನಮ್ದು.
ಆದ್ರೂ ಸರ್ ಆದ್ರೂ
ಅಲ್ಲ, ಇನ್ನೂ ಸುಧಾರಿಸ್ಕೊಂಡ್ರೆ ಅಂತ ಹೇಳ್ತಾರೆ.
ನಮ್ಮ ಹಿಂದಿನ ಅಧ್ಯಕ್ಷರು ಹಿಂದೆ ಅವ್ರಿಗೆ ನೋಟಿಸ್ ಕೂಡ ಕೊಟ್ಟಾರ.
ಅಲ್ಲ ಸರ್,
ಅವ್ರಿಗೆ ಇದೇ ನಡವ ನಡವಳಿಕೆಗಳಿಗೆ ಅವ್ರಿಗೆ ಸರಿಯಾಗಿ ನಡ್ರಿ ಅಂತ ಒಂದು ನೋಟಿಸ್ ಕೊಟ್ಟಿದ್ದಾರೆ.
ಆದ್ರೂ
ಅಲ್ಲ ಸರ್, ಇನ್ನೂ ಚಾನ್ಸ್ ಕೊಡ್ತೀವಿ, ಇನ್ನೂ ಸುಧಾರಣೆ ಆಗ್ತಾರ ನೋಡ್ತೀವಿ ಅಂತಾರ. ಹಂಗಾರ ಆ ಶಾಲೆಗಳನ್ನೆಲ್ಲ ಟ್ರಸ್ಟಿಗೆ ತಗೋತೀರಿ?
ಹೌದು, ತಗೊಳ್ಳಬೇಕು. ಯಾರ್ದದು? ಯಾರ ಹೆಸರಲ್ಲಿದೆ? ಸಮಾಜದಿಂದ ಆಗಿದ್ದು
ಅಲ್ಲ, ವೈಯಕ್ತಿಕ ಅಂತ ಹೇಳ್ತಾರೆ, ಸಮಾಜ ಹೆಂಗ್ ಬರ್ತೈತ್ರಿ ಅಲ್ಲ?
ಅಲ್ರಿ ಗುರುಗಳು. ಯಾವ ಸಮಾಜ ಅಂತ ಮಾಡಿದ್ವಿ? Panchamasali ಸಮಾಜ ಅಂತ ಮಾಡಿದ್ವಿ, ಬೇರೆ ಧರ್ಮದವ್ರು ಅಂತ ಮಾಡಿದ್ವಿ?
ಅಲ್ಲ, ಈಗ ನೀವು ಹೇಳ್ತಾ ಇರೋದು ವೈಯಕ್ತಿಕ ಮಾಡ್ಕೊಂಡಾರ ಅಂತ ಹೇಳ್ತಾರೆ.
ಸರ್ ಕ್ರಮ ಸರ್
ವೈಯಕ್ತಿಕ ಮಾಡ್ಕೊಂಡ್ರೆ ಅವರು ಅದೇ ದುಡ್ಡು ಎಲ್ಲಿ ಬಂತು? ಹಿಂದೆ ಅದೇ ಟೂ ಡಿ ಟೂ ಸಿದ ಅಂಡರ್ಸ್ಟ್ಯಾಂಡಿಂಗ್ ಆತಲ್ಲ ಅಲ್ಲಿ, ಇದೇ ಬಸವನಗೌಡರ ಜೊತೆಗೆ ಸ್ವಾತಂತ್ರ್ಯ ಉದ್ಯಾನದಲ್ಲಿ ನಾ ತಿರಸ್ಕಾರ ಮಾಡಿ ಬಂದವ ಅವತ್ತ ಅಲ್ಪಸಂಖ್ಯಾತರ ಮೀಸಲಾತಿನ ಕಿತ್ತಾಕಿ ನಮಗ್ ಕೊಡುವಂಥದ್ದು ನಮ್ಗೆ ಅವಶ್ಯಕತೆ ಇಲ್ಲ ಅಂತ ನಾವು ತಿರಸ್ಕಾರ ಮಾಡಿ ಬಂದೆ. ಮುಂದೆ ಇವರು ಕೂಡ ತಿರಸ್ಕಾರ ಮಾಡಿದ್ರಲ್ಲ ಬೆಳಗಾವದಲ್ಲಿ ನಾವು ಸಭೆ ಸೇರಿದಾಗ ಗುರುಗಳು ಹೊರಗೆ ಹಾಕ್ಯಾರ ಅದನ್ನ ಆದೇಶ ಪತ್ರ.
ಆಗಿನ ಟೈಮ್
ಇವತ್ತೇನ್ ಟು ಡಿ ಕೊಟ್ಟಿನಿ, ಟು ಡಿ ಕೊಟ್ಟಿನಿ, ಟು ಸಿ ಕೊಟ್ಟಿನಿ ಅಂತ ಹೇಳ್ತಾರಲ್ಲ, ಯಾರು ನಮ್ಗೆ two D two C certificate ಸಿಗುತ್ತಾ?
ಅಲ್ಲ, ಗುರುಗಳು ಆಸ್ತಿ ಮಾಡ್ಕೊಂಡ್ ಎಷ್ಟು ವರ್ಷ ಆಯ್ತ್ರಿ?
ಯಾ ಈಗ ನಮ್ ಗಮನಕ್ಕೆ ಬರ್ತಾ ಇದಾವ ಒಂದೊಂದು, ಇನ್ನೂ ಬರ್ತಾ ಇದೀವಿ, ತೆಗಿತಾ ಇದೀವಿ,
ಟು ಡಿ
ಸರ್,
sir
ಇನ್ನೂ ಬಹಳಷ್ಟು ನಾವು ಅದು ಸಂದರ್ಭ ಬಂದು ನಾನು ಹೇಳ್ತೀನಿ, ಎಲ್ಲ ವಿವರವಾಗಿ ಹೇಳ್ತೀನಿ ನಿಮ್ಗೆ ಎಲ್ಲ.
two D two D ಏನ್ ಏನ್ ಒಪ್ಪಂದ ಆಯ್ತು ಸರ್ ಅದು?
two D deal ಮಾಡ್ಕೊಂಡ್ರಲ್ಲ, ಟೂ ಡಿ ಡೀಲ್ ಮಾಡ್ಕೊಂಡ್ರಲ್ಲ,
ಯಾವುದು?
ಫ್ರೀಡಂ ಪಾರ್ಕ್ ಅಲ್ಲಿ ಏನು
ಹೌದು, ಡಿಲೇ ಅದು.
ಮತ್ ಯಾಕೆ ಸುಮ್ಮನೆ ಐತಿ ಟ್ರಸ್ಟ್?
ಯಾರನ್ನ ತಿರಸ್ಕಾರ ಮಾಡಿ ಬಂದಿನಲ್ರಿ ಅವತ್ತೇ ನಾನು.
ಅಲ್ಲ, ಟ್ರಸ್ಟ್ ಸುಮ್ಮನೆ
ಸರ್, ಟ್ರಸ್ಟ್ ಯಾಕೆ?
ಅವ್ರು ಯಾರು
ಸರ್ ಸರ್ ಟ್ರಸ್ಟ್ ಅವ ಸರ್
ನೀವು ವೈಯಕ್ತಿಕವಾಗಿ ತಿರಸ್ಕಾರ ಮಾಡ್ರಿ, ನಿಮ್ ಟ್ರಸ್ಟ್ ಏನಾದ್ರು ತಿರಸ್ಕಾರ ಮಾಡಿತ್ತ ಅವಾಗ?
ಅವರ ಎಲ್ಲರೂ ಸೇರಿ ತಿರಸ್ಕಾರ ಮಾಡಿದೀವಿ.
ಸರ್ ತಿರಸ್ಕಾರ ಮಾಡಿದ್ರೆ ಇವ್ರು ಒಪ್ಕೊಂಡ್ರೆ ನೀವ್ ಯಾಕೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿಲ್ಲ?
ಹಾ, ಸ್ವಾಮಿಗಳು ಅದನ್ನ ಡೀಲ್ಗೆ ಒಪ್ಕೊಂಡ್ರಲ್ಲ.
ಸ್ವಾಮೀಜಿಗಳ ಮೇಲೆ ಯಾಕೆ ಕ್ರಮ ತೆಗೆದುಕೊಳ್ಳಿಲ್ಲ? ನೀವು ಡೀಲ್ ಅಂತ ಒಪ್ಕೊಂಡ್ರೆ ಸರ್
ಮುಂದೆ ಕೇಳಿ, ಹಿರಿಯರಾದಂತ ಎ ಬಿ ಪಾಟೀಲ್ರು ಅವ್ರಿಗೆ ತಿಳಿಸಿ ಹೇಳಿದ್ರು, ಬೆಳಗಾಂದಲ್ಲಿ ಒಂದು ಸಭೆ ಆಗತ್ತೆ, ಸಭೆ ಆದ ಮೇಲೆ ಅವರು ತಿಳುವಳಿಕೆ ಬಂದ ಮೇಲೆ ಅವರು ಅದನ್ನ ತಿರಸ್ಕಾರ ಮಾಡಿದ್ರು, ಅವರು ಅದಾರಲ್ಲ. ಇವತ್ತು ಮತ್ತೆ ಹೇಳ್ತಾರ ಟು ಡಿ ಕೊಟ್ಬಿಡ್ರಿ, ಟು ಸಿ ಕೊಟ್ಟು. ಮತ್ತೆ ಇವ್ರು ಸ್ಟ್ಯಾಂಡ್ ಏನ್ರಿ?
ಎಷ್ಟಕ್ಕಾಗಿತ್ತು ಸರ್? ಎಷ್ಟು
ಇವರು ಟು ಡಿ ಅಂತೇಳಿ ಮೂರ್ ನಾಲ್ಕು ವರ್ಷಗಳ ಕಾಲ ಹೋರಾಟ ಮಾಡಿದ್ದು. ಇದೇ ಬೆಳಗಾವಿ ಅಧಿವೇಶನ ನಡೆದಂತ ಸಂದರ್ಭದಲ್ಲಿ ತಮಗ್ ಗೊತ್ತಿದೆ ಏನಾಯ್ತು. ಉದ್ದೇಶಪೂರ್ವಕವಾಗಿ ಗಲಾಟೆ ಮಾಡಿಸಿ ನಮ್ಮ ಸಮುದಾಯದವ್ರನ್ನ ಹೊರಸ್ಲಿಲ್ಲ. ಯಾರು ಹೊರಸಿದ್ರು? ಇವರೇ,
ಇವ್ರಂದ್ರ
ಶ್ರೀಗಳ
ಇವರೇ.
ಇವ್ರಂದ್ರೆ.
ನನ್ನ ಕಡೆ ವಿಡಿಯೋ ವಿಡಿಯೋಗಳಿದಾವು. ಅದು ಗಲಾಟೆ ಮಾಡಬೇಕು ಅಂತ ಉದ್ದೇಶದಿಂದ ಬಂದಂತದ್ದು, ಹೋರಾಟ ಅಲ್ಲ ಅದು.
ಯಾವ
ಸರ್? ಎಷ್ಟು?
ಅವತ್ ನಾವು ಐದು ಲಕ್ಷ ಜನ ಸೇರಿದ್ವಿ ಇದೇ ಸುವರ್ಣಸೌಧ ಮುತ್ತಿಗೆ ಹಾಕ್ಬೇಕು ಅಂತೇಳಿ.